ಏನ್ ಮಾಡ್ತಾ ಇದೆ ತಿಮ್ಮ?
ಏನೋ ಕನ್ಸ್ ಕಾಣ್ತಾ ಇದ್ದೆ, ಇನ್ನು ಮದ್ವೆ ಆಗಿಲ್ಲಲ್ಲ.
ಹೌದಾ?
ಯಾವಾಗ ಆಗ್ತದೆ ಅಂತ ಕನ್ಸ್ ಕಾಣ್ತಾ ಇದ್ದೆ.
ಹೋಗ್ಬಿಟ್ಟು ನಿಮ್ಮ ಅಮ್ಮನವರು ಟೀ ಮಾಡಿರ್ತಾರೆ, ಎತ್ಕೋ ಬಾ.
ಹಾ. ನಮ್ಮ ಅಮ್ಮನ ಏನ್ ಟೀ ಏನು ಕಾಫಿ ಏನು ಮಾಡೋದು ಬರಲ್ಲ.
ಮಾಡಿರ್ತಾರೆ, ಎತ್ಕೋ ಬಾರ ಮಗನ್.
ಟೀ ಕಾಫಿ ಎತ್ಕೊಂಬರ್ಬೇಕಾ?
ಇದೇನ ಇದು ಟೀ? ನಿನ್ ಮುಖ ಹೆಂಗಿದ್ರೆ ಹಂಗೆ ಇದೆ ಟೀನೂನು.
ನೀನ ಕೊಡಕೆ ಶಾರುಖ್ ಖಾನ್ ನಟು ಏನ್ ಏನ್ ಗೌಡ್ರ?
ಏನಿಲ್ಲ, ನಿನ್ ಚಿಕ್ಕಮ್ಮನವರು ಬರ್ತಾವ್ರ ಇವತ್ತು.
ಹಾ. ಹಾ.
ಹತ್ರ ಇದ್ದು ಮ- ಮರ್ಯಾದೆಗಳೆಲ್ಲ ಚೆನ್ನಾಗ್ ಎಲ್ಲಿ ಆಗ್ತಾ ಇರೋದು ಕೈ ನೀನು? ಏಯ್, ದೂರ ಇರ್ಬೇಕು.
ಹಾ.
ನಿನ್ ಚಿಕ್ಕಮ್ಮನವರು ಬೆಂಗಳೂರಿಂದ ಬರ್ತಾವ್ರೆ. ಅತ್- ಬಾಂಬೆಯಿಂದ, ಹಾ, ಬಾಂಬೆಯಿಂದ ಬರ್ತಾವ್ರೆ.
ಬಾಂಬೆ ಅಂತ.
ಮರ್ತೋಗ್ಬಿಟ್ಟಿದ್ ನನಗೆ ಆಲೋಚನೆಗಳು ಜಾಸ್ತಿ ಈಗ.
ವಯಸ್ಸಾಗೋಯ್ತಲ್ಲ ಪಾಪ, ಎಲ್ಲ ಹೋಗ್ಬಿಟ್ಟಿರ್ತಾವ.
ಮಗು ಅಳ್ತಾವಳ ಅದಕ್ಕ.
ಹಾ
ಆ, ಬರ್ತಾವ್ರ, ಹತ್ರ ಇದ್ದು ಸ್ವಲ್ಪ ಚೆನ್ನಾಗಿ ನೋಡ್ಕೋ, ಅರ್ಥ ಆಯ್ತಾ?
ಯಾರು ಬರ್ತಾ ಇರೋದು ಗೌಡ್ರ?
ನಿನ್ ಚಿಕ್ಕಮ್ಮನವರು.
ನಮ್ ಚಿಕ್ಕಮ್ಮ ಇಲ್ಲಿಗೇನು ಬರ್ತಾರ? ನಮ್ಮ ಮನೆಗೆಲ್ಲ ಇರ್ತಾರ ಪಾಪ. ಚಿಕ್ಕಮ್ಮನವ್ರ ಅಂದ್ರೆ ಯಾರು, ನಿಮ್ ಮಗಳ?
ನನ್ನ ಮಗಳು.
ನೀಟಾಗಿ ಕ್ಲೀನ್ ಮಾಡಿ, ಪೌಡ್ರ್ ಬೇರೆ ಜಾಸ್ತಿ ಹಾಕೊಂಡ್ ಬಂದ್ಬಿಟ್ಟಿದ್ ಕಾಣಿಸ್ಬೇಕಂತ. ಅಜಿಂತಕ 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 ಜಿಂತಕ.
How you so sweet, Timma.
ಓ ಚ- ಚಿಕ್ಕಮ್ಮನವ್ರ, ಚೆನ್ನಾಗಿದ್ದೀರಾ?
Yeah yeah.
ಏನೇನು ಅಂತ ಇದ್ರಿ, ಏನು ಅರ್ಥ ಆಗ್ತಾ ಇಲ್ಲ. ಇದು ಸ್ವೀಟ್ ಅಲ್ಲ ಇದು, ಅಯ್ಯ ಇದು ಸಗಣಿ. ಏನು ನಿಮ್ ಬಾಂಬೆಯಲ್ಲಿ ಸಗಣಿಗೆ ಸಕ್ಕರೆ ಹಾಕಿ ಕೊಟ್ಬಿಟ್ರ ಕೇಕ್ ಅನ್ಕೊಂಡು ಅದನ್ನೇ ತಿಂದ್ಬಿಡ್ತಾರ. ಹಾ, ಚೆನ್ನಾಗಿದ್ದೀರಾ ಅಮ್ಮನವ್ರ?
Yeah yeah.
ನೋಡಿದ್ರೇನೆ ಗೊತ್ತಾಗ್ತೈತೆ ಬಿಡ್ರೆ.
ಮಗಳೇ, ಯಾವಾಗ ಬಂದಮ್ಮ ಮಗಳೇ?
ಏನ ಕೊಡಕ್ ಮಧ್ಯದಲ್ಲಿ ಅಪ್ಪಡೆ వచ్చింది
ಚೆನ್ನಾಗಿದ್ಯಾ? ನಿನಗೆ ಅವನ ಹತ್ರ ಏನಮ್ಮ ಕೆಲ್ಸ? ನಿನ್ ಮನೆ ಒಳಗ್ ಬರಮ್ಮ, ಹೊರಗ್ ಬಾ ಮಗನೇ. ತಿಮ್ಮ ತಿಮ್ಮ.
ಏನ್ ಗೌಡ್ರ?
ಬಾ ಇಲ್ಲಿ ಬಾ, ಹತ್ರಕ್ ಬಾ. ಇವತ್ತು ನನ್ನ ಮಗಳನ್ನ ನೋಡಕ್ಕೆ ಡಾಕ್ಟರ್ ಬರ್ತಾರ.
ಹಾ. ಹಾ. ಪಾಪ, ಏನ್ ಕೈಲ?
ಮದುವೆ ಮಾಡ್ಕೊಳಕ್ಕಲ್ಲೇ ಈ ಕಾಯಿಲೆ ಇಲ್ಲ.
ಮದು ಮದುವೆ ಮಾಡ್ಕೊಳಕ್ಕೆ ಡಾಕ್ಟರ್ ಬರ್ತಾವ್ರ?
ಹಾ, ಡಾಕ್ಟರ್ ಬರ್ತಾನೆ.
ಹ್ಮ್ ನಾ-
ಸ್ವಲ್ಪ ಹತ್ರ ಇದ್ದು ಮರ್ಯಾದೆಗಳೆಲ್ಲ ಸ್ವಲ್ಪ ಚೆನ್ನಾಗಿ ನೋಡ್ಕೊ ನೀನು ತರ್ಲೆ ಆಟ ಆಡ್ಬೇಡ ಆಮೇಲೆ.
ನಾನ್ ನಾನ್ ಇದ್ಕೊಂಡು ಅದ್ ಯಾವನ್ ಬರ್ತಾನ ನಾನು ನೋಡೇ ಬಿಡ್ತೀನಿ ಅದು.
ಏನಂದೆ?
ಏನಿಲ್ಲ, ಚೆನ್ನಾಗಿ ನೋಡ್ಕೊಂತೀನಿ ಅಂದ ಗೌಡ್ರ.
ಹಾ, ಭದ್ರ, ಹುಷಾರ್.
ಆಯ್ತು ಗೌಡ್ರ.
Uncle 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 uncle.
ಯಾವ ನಿನ್ಗೆ ಅಂಕಲು? ಯಾವ ನಿನ್ಗೆ ಅಂಕಲು? ಅಂಕಲ್ ತರ ಕಾಣಿಸ್ತಾ ಇದೀನ?
ಕೂಲ್ ಕೂಲ್ ಅಂಕಲ್ ಗೌಡ್ರ ಮನೆಗೆ ಯಾವ ಕಡೆ ಹೋಗ್ಬೇಕು?
ಏನಕ್ ಬಂದಿರೋದ?
ಮದ್ವೆ ನೋಡಕ್ ಬಂದ್ವಿ.
ಓ ನೀನೇನಾ?
ಹಾ.
ಡಾಕ್ಟ್ರಾ?
ಹಾ.
ಅಡ್ರೆಸ್ ಹೇಳ್ಬೇಕು ತಾನೆ?
ಹಾ.
ಬಾ, ಹಿಂಗೆ ಸ್ಟ್ರೈಟ್ ಆಗಿ ಹೋಗು. ಬರಾನ ತೀರಾನ. ಹಿಂಗೆ ಸ್ಟ್ರೈಟ್ ಆಗಿ ಹೋಗ.
ಹಾ.
ಹ್ಞೂ ಅನ್ಬೇಕಾ?
ಹ್ಞೂ.
ಹಿಂಗೆ ಸ್ಟ್ರೈಟ್ ಆಗಿ ಹೋಗ.
ಹಾ.
ಅಣ್ಣ ಹೇಳ್ದಂಗೆ ಟ್ಯಾಂಕ್ ಬರ್ತದೆ.
ಹಾ.
ಹಂಗೆ ರೈಟ್ಗೆ ಹೋಗೋ ಬ್ರಿಡ್ಜ್ ಬರ್ತದೆ.
ಹಾ. ಹಾ.
ಬ್ರಿಡ್ಜ್ ಕೆಳಗಡೆ ಹೋಗೋ ಮದರ್ಟೇಲ್ ರೋಡ್ ಬರ್ತದೆ.
ಹಾ. ಹಾ.
ಅಲ್ಲೇ ಮನೆ ಇರೋದು.
ಹಾ ಆಯ್ತು. ಅಂಕಲ್, ನೀವ್ ಹೇಳಿದ್ ರೋಡ್ಗೆ ಹೋದ್ರೆ ಸಿಗ್ಲಿಲ್ಲ ಮನೆ ಅವ್ರದ್ದು.
ನಾನು ಕರೆಕ್ಟ್ ಅಡ್ರೆಸ್ ಹೇಳಿದ್ರಲ್ಲ, ಏ ಸಿಗ್ಲಿಲ್ವಾ?
ಇಲ್ಲ ಅಂಕಲ್.
ಯಾವ ಗೌಡ ಅಂದಿದ್ ನೀನ?
ಗೌಡ್ರ ಮನೆ.
ಅಯ್ಯೋ, ಕೆಂಪೇಗೌಡ್ರ ಮನೆನಾ?
ಹಾ, ಕೆಂಪೇಗೌಡ್ರ ಮನೆ ಹಾ ಹಾ ಸರಿ.
ನಾನೆಲ್ಲ ರಂಗೇಗೌಡ್ರ ಮನೆ ಅನ್ಕೊಂಡೆ ಅವ್ರ ಮನೆ ಇದೆ ಬಾ.
ಅಂಕಲ್
ಇದೆ ಇದೆ ನಿನಗಿದೆ ಬಾ ಇದೆ.
ಏನಪ್ಪ, ಪ್ರಯಾಣ ಎಲ್ಲ ಚೆನ್ನಾಗಾಯ್ತಾ?
ಹಾ ಸ- ಚೆನ್ನಾಗೈತೆ ಸರ್ ಸರ್ ಚೆನ್ನಾಗಿದ್ದೀರಾ ಸರ್?
ಹಾ ಚೆನ್ನಾಗಿದ್ದೀನಪ್ಪ.
ಏನ್ ನಿಮ್ಮ ಮಗಳು ನೋಡೋಣ ಅಂತ ಬಂದ್ವಿ.
ಓ ಹೌದಾ?
ಹಾ.
ಅದೇನ್ ಕೆಲಸ ಮಾಡ್ತೀರಾ ನೀವು?
ಡಾಕ್ಟ್ರಾಗಿ ಮಾಡ್ತಿದ್ದೀವಿ ಸರ್.
ಸಂಬಳ ಎಷ್ಟು?
ಒಂದು ಲಕ್ಷ ಸರ್.
ಮನೆ ಎಲ್ಲ ಇದೆಯಾ, ಸ್ವಂತ ಮನೆ? ಏ ಏ ತಿಮ್ಮ, ಏನ್ ಮಾಡ್ತಾ ಇದೀಯ ತಿಮ್ಮ? ಅವನ ಹಂಗೆ, ನೀವೇನ್ ಅನ್ಕೋಬೇಡ್ರಿ.
ಏನಿಲ್ಲ ಗೌಡ್ರ, ಲೇ ಕೆಳಗಡೆ.
ಹಾ.
ಕೆಳಗಡೆ.
ಅವ್ರು ಹೋದ್ಮೇಲೆ ಮಾಡ್ಬೇಕು ತಿಮ್ಮ ಅವೆಲ್ಲ ನೀನ.
ಅಲ್ಲ, ಕೆಳಗಡೆ ಏನೋ ಐತೆ.
ಇರ್ಲಿ, ಅವ್ರು ಹೋದ್ಮೇಲೆ ಮಾಡುವಂತ ಸ್ವಲ್ಪ ಆಚೆ ಇರು. ದಿವ್ಯಾ, ಏ ಸ್ವಲ್ಪ ಸೈಡಲ್ಲಿ ಇರ ತಿಮ್ಮ. ದಿವ್ಯಾ, ಮಗಳ ಕೈಯಲ್ಲಿ ಟೀ ಎ- ಎತ್ ಕಲ್ಸಮ್ಮ.
ಅಂಕಲ್. ನಿಮ್ಮ ಮಗ ನಿಮ್ಮ ಮಗಳು ಚೆನ್ನಾಗಿದ್ದಾಳೆ, ನಂಗೆ ಇಷ್ಟ ಆದ್ಲು.
ಹ್ಮ್ ಹೇಳಪ್ಪ.
ಟೀನು ಚೆನ್ನಾಗಿದ್ದಾಳೆ, ಟೀಗೂ ಚೆನ್ನಾಗಿದೆ, ಟೀಗಿಂತ ಚೆನ್ನ ನಿಮ್ಮ ಮಗಳೇ ಚೆನ್ನಾಗಿದ್ದಾಳೆ ತುಂಬಾ ಇಷ್ಟ ಆಗಲ್ಲ
ನನ್ನ ಮಗಳು ಲಕ್ಷ್ಮಿ.
ಏನಪ್ಪ ಹೌದ್ರಾ? ಇರಪ್ಪ, ನನ್ನ ಮಗಳಿಗೆ ಇಷ್ಟ ಇದೆಯಾ ಇಲ್ಲ? ಮಗಳೇ ಬಾರಮ್ಮ. ನೋಡಮ್ಮ, ಹುಡುಗನು ಅಂತೆ, ಒಂದ್ ಲಕ್ಷ ರೂಪಾಯಿ ಸಂಬಳ, ಬೆಂಗಳೂರಲ್ಲಿ ಒಂದು ಐವತ್ತು ಸೈಟ್ಗಳಿದಾವಂತೆ, ಸ್ವಂತ ಮನೆ ಇದೆ, ಬಾಡಿಗೆಗಳೆಲ್ಲನೂ ಬರ್ತವೆ, ಚೆನ್ನಾಗಿ ಸಾಕೊಂತಾನೆ. ನಿನ್ಗೆ ಇಷ್ಟ ನಮ್ಮ ಮಗಳೇ?
No daddy.
What ನಾನಂದ್ರೆ ಇಷ್ಟ ಇಲ್ವಾ ನಾನು ಆಪರೇಷನ್ಸ್ ಮಾಡ್ತಾ ಇದ್ರೆ ಎಲ್ರು ಸ್ಮಶಾನಕ್ಕೆ ಹೋಗ್ತಾ ಇರ್ತಾರೆ ಅಂತ ನಾನ್ ಇಷ್ಟ ಆಗ್ಲಿಲ್ವಾ ನಿಂಗೆ?
ಲೇ, ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಆ ಹುಡುಗಿ ಇಲ್ಲಿ ಬೇಡ ಇಷ್ಟ ಇಲ್ಲ ಅಂತೇಳಿ ಇನ್ನೂ ಇಲ್ಲೇ ನಿಂತ್ಕೊಂತೀಯ. ಅಲ್ಲಿ ನೋಡ, ನಿನ್ನ ಇಲ್ಲೇ ನಿಂತಿರೋದು. ನಿಂತಾನೆ ಅವನ ಹೊಟ್ಟಾಗ ಅವನ ಹೋಲೆ ಬಿಡ್ರಿ.
ತಿಮ್ಮ.
ಏನ್ ಗೌಡ್ರ?
ಏನೋ ಡಾಕ್ಟ್ರು ಇಷ್ಟ ಆಗ್ಲಿಲ್ವಂತೆ ನನ್ನ ಮಗಳ್ಕ.
ಗುರು, ನನ್ನ ಕನವರಿಂಚ್ ಗುಂಡಕ್ಕಾಗಲ್ಲ ಏನ್ ಜಾಸ್ತಿ
ಇಂಜಿನಿಯರ್ ಬರ್ತಾರೆ ಇವತ್ತು.
ಯಾರು ಗೌಡ್ರ?
ಇಂಜಿನಿಯರ್.
ಅವ್ರು ಬೇರೆನಾ?
ಹಾ, ಬರ್ತಾರೆ.
ಹಾ.
ನೋಡಕ್ಕ ಮಗಳನ್ನ ಸ್ವಲ್ಪ ಹತ್ರ ಇದ್ದು ನೀನು ತೀಟ್ಲೆ ಕೆಲ್ಸಗಳೆಲ್ಲ ಮಾಡ್ಬೇಡವಲ್ಲ ತಿಮ್ಮ.
ಹಾ. ಹತ್ರ ಇದ್ದು ಏನೋ ಗೊತ್ತಲ್ವಾ ಚಿಕ್ಕ ವಯಸ್ಸಿಂದ ನೋಡಿರೋದ.
ಅವ್ರೇನ್ ಅನ್ಕೊಂತಾರೆ ಹೇಳ? ನಮ್ದು ಮರ್ಯಾದೆ ಸರ್ ಫ್ಯಾಮ್ಲಿನ.
ನಿಮ್ಮದು?
ಹ್ಮ್, ಪ್ರಕೃತಿ ಫ್ಯಾಮಿಲಿ.
ಮೈಸೂರು ಮಹಾರಾಜರ ಫ್ಯಾಮಿಲಿ ನಾ ಕೊಡ್ಕಲ್ಲ ಬಚ್ಚೆ ಹಾ
ಅಂಕಲ್ ಅಂಕಲ್ ಅಂಕಲ್
ಯಾವನ ನಿನ್ಗೆ ಅಂಕಲು ಅಂಕಲ್ ತರ ಕಾಣಿಸ್ತಾ ಇದೀನ ಯಾವ ನಿನ್ಗೆ ಅಂಕಲು
ನೀನೇ ಕೃಷ್ಣಗೌಡರ ಮನೆ ಹೆಂಗ್ ಹೋಗೋದು ಕೃಷ್ಣ
ಏನ್ ಬೇಕಾ?
ಕೃಷ್ಣಗೌಡರ ಮನೆ.
ಖುಷಿ ಖುಷಿ.
ಕೃಷ್ಣ.
ಈ ವಾಡೆ ನೆತ್ತಿನ ಕೊಡ್ಕೊಟ್ಟು ಈ ವಾನಕನ್ನ ನೆತ್ತಿನ ಕೊಡು ಏನ್ ಬೇಕು? ಕೃಷ್ಣ ಬೇಕು ಅಡ್ರೆಸ್ ಹೇಳ್ತೀನಿ ಬಾ ಇಲ್ಲಿ.
ಹೆಂಗೆ ಹೋಗೋದು?
ಹಿಂಗೆ ಸ್ಟ್ರೈಟ್ ಆಗಿ ಹೋಗು.
ಹಿಂಗೆ ಹೋಗ್ಬೇಕು. ಹಾ.
ಕೈಯಲ್ಲಿ ಏನೈತ?
ಏನ ನೋಡು.
ಇಲ್ಲೇನೈತ?
ಹತ್ ಕಡೆ.
ಅದ ನೋಡ್ಕೊಂಡು ಪರ್ಫಾರ್ಮೆನ್ಸ್ ಮಾಡು. ಸ್ಟ್ರೈಟ್ ಆಗಿ ಹೋದ್ರೆ ಏನ್ ಬರ್ತದ?
ಹಾ.
ಟ್ಯಾಂಕ್ ಬರ್ತದ, ಕಾಣಿಸ್ತಾ ಇಲ್ವಲ್ಲ?
ಅದು ಹಿಂಗೋಗಿ ಹಿಂಗೋಗ್ಬೇಕಲ್ಲ
ಹಾ, ಹಂಗೆ ಹಿಂಗೆ ರೈಟ್ಗೆ ಹೋಗೋ.
ಹಾ.
ಆಮೇಲೆ ಒಂದು ಕೆಲಸ ಮಾಡು ಡೌನ್ಗೆ ಹೋಗೋ ಹಿಂಗೆ ಬ್ರಿಡ್ಜ್ ಮೇಲೆ ಹೋಗೋ ಏ ಸತಿಗೆ ಹೋಗ್ಬಿಡ ಹತ್ತು ಬಿಟ್ಟು.
ಹ್ಞೂ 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 ಹಾಂ
ಆಮೇಲೆ ಆ ಕಡೆ ರೈಟ್ಗೆ ಹೋದ್ರೆ ಅಲ್ಲೇ ಅವ್ರ ಮನೆ ಹೋಗ್ಬಿಟ್ಟು ಬಾವಾಗ
ಕೃಷ್ಣಗೌಡ ಮನೆಗೆ ಹಂಗೇ ಹೋದೆ, ಬರ್ಲಿಲ್ಲ. ಅಡ್ರೆಸ್ ಇಲ್ಲ, ಯಾವ ಸಿಗ್ಲಿಲ್ಲ ಅಡ್ರೆಸ್
ಏನ್ ಸ್ಮಶಾನ ಸಿಕ್ತಾ? ಅಯ್ಯೋ ಸ್ಮಶಾನದಿಂದ ಎದ್ದು ಬಂದವನ ಇದ್ರ ಹಂಗೆ ಇದೆಯಾ ಬಾ ಇದೆ ಅಡ್ರೆಸ್ ಕರ್ಕೊಂಡು ಹತ್ತೀನಿ ಬಾ ಕುತ್ಕೋ.
ಹಾ.
ಹ್ಮ್ ಏನಪ್ಪ ಚೆನ್ನಾಗಾಯ್ತಾ ಹ್ಮ್, ಬನ್ನಿ ಕೂತ್ಕೊಳ್ಳಿ.
ಹ್ಞೂ ಸರ್
ದಿವ್ಯಾ ಏ ತಿಮ್ಮ ಸ್ವಲ್ಪ ಹೊತ್ತಿರ ಆಮೇಲೆ ಮಾಡುವಂತ ಕೆಲಸ.
ಸರ್ ಕಲ್ದಿರ ಕೇಳಿ
ಅಲ್ಲ ಗೌಡ್ರ, ಪಂಚೆ ಒಳಗಡೆ ಏನೋ ಹೋಯ್ತ?
ಏನು ಹೋಗಿಲ್ಲ, ನೀನ್ ಸುಮ್ನೆ ಇರು.
ಇನ್ನು ನೋಡಕಂಟು ಇರಕ್ಕಾಗಲ್ಲ, ಆಡಿಯನ್ಸ್ ನೋಡ್ತಾ ಪಂಚೆ ಒಳಗೆ ಏನೋ ಹೋಯ್ತ?
ಏನು ಹೋಗಿಲ್ಲ, ನೀನ್ ಸುಮ್ನೆ ಇರಪ್ಪ ಸೈಡ್ ಇರಪ್ಪ ಮಗಳ ಕೈಯಲ್ಲಿ ಟೀ ಇರಪ್ಪ, ಇರಪ್ಪ.
ಏನೋ ಹೋಯ್ತ?
ಟೀ ಚೆನ್ನಾಗಿ
ಏಯ್ ಏಯ್ ತಿಮ್ಮ.
ನೀವು ಹಾಂ ಹೇಳಿ ಸರ್.
ಏನ್ ಅನ್ಕೋಬೇಡಪ್ಪ ಅವನ್ ಪಾಪ. ಕೆಲಸ ಮಾಡೋದ್ರಲ್ಲಿ ಆತ್ರ ಜಾಸ್ತಿ ನಮ್ಮ ಹುಡುಗನ.
ಹಾಂ
ಟೀ ಚೆನ್ನಾಗಿತ್ತಾ?
ಟೀನು ಚೆನ್ನಾಗಿತ್ತು.
ಹಾ.
ನಿಮ್ಮ ಹುಡುಗಿನೂ ಚೆನ್ನಾಗವಳ.
ನನ್ನ ಮಗಳು ಲಕ್ಷ್ಮಿ ಕಣಪ್ಪ.
ಹ್ಞೂ ಸರ್, ನಾನು ಲಾಯರ್ ಸಾ.
ಮಗಳೇ ಬರಮ್ಮ, ನಿನಗೇನೋ ಇಷ್ಟ ಆಗಿದ್ದೀರಪ್ಪ ನನ್ನ ಮಗಳನ್ನ.
ನೋಡರಿ.
ನಾನು ಇಂಜಿನಿಯರ್, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿ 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 ಹಂಗೇ ಬಿದ್ದೋಗ್ತಾವೆ ಎಲ್ಲಾನು.
ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಏನ ಲೇ, ನಾಚಿಕೆ ಮಾನ ಮರ್ಯಾದೆ ಏನಾದ್ರೂ ಇದ್ರೆ ಅಯ್ಯ ಅಲ್ಲೋಡ ಅವನ ಚೇರತ್ತಾರೆ ನಾಚಿಕೆ. ಈ ಕಡೆ ಈ ಕಡೆ ಹೋಗ್ಬೇಕು. ಹಾ ಹಾ.
ಇಷ್ಟ ಆಗ್ಲಿಲ್ಲ, ಡಾಕ್ಟ್ರು ಬಂದ್ರು ಇಷ್ಟ ಆಗ್ಲಿಲ್ಲ, ಇನ್ ಯಾರ ಮಗಳೇ ನಿನಗಿಷ್ಟ?
ಅಗೋ ಅಗೋ.
ಹಾ ಆ?
ನಮ್ಮೂರಲ್ಲೇ ಇದಾರೆ ಡ್ಯಾಡಿ.
ನಮ್ಮೂರಲ್ಲಿ ಯಾರಮ್ಮ ಅಂತವ್ರು?
ನಮ್ಮನೆಯಲ್ಲೇ ಇದಾರೆ ಡ್ಯಾಡಿ.
ನಮ್ಮ ಮನೆಯಲ್ಲಿದ್ದಾರ?
ಆ ಡ್ಯಾಡಿ.
ನಮ್ಮ ಮನೆಯಲ್ಲಿ ಗಂಡಸು ನಾನೊಬ್ಬನ್ ಬಿಟ್ರೆ ಇನ್ಯಾರು ಇಲ್ವೇ?
ಅಗೋ ಅಗೋ.
ತಿಮ್ಮ ಡ್ಯಾಡಿ.
ಅಯ್ಯೋ ನಿನಗೇನಮ್ಮ ಮಗಳೇ ಹಿಂಗ್ ಮಾಡ್ಬಿಟ್ಟೆ? ಅವನ್ ಏನ್ ನೋಡಿ ನೀನ್ ಇಷ್ಟಪಟ್ಟ ಮಗಳೇ?
ನಮ್ಮ ಮನೆಯಲ್ಲಿ ಯಾವಾಗ್ಲೂ ಕ್ಲೀನ್ ಮಾಡ್ತಾ ಇರ್ತಾನೆ, ಸ್ವಚ್ಛವಾಗಿ ಇಟ್ಕೊಂಡಿರ್ತಾನೆ. ಮದ್ವೆ ಮಾಡ್ಕೊಂಡು ಬಾಂಬೆ ಕರ್ಕೊಂಡು ಹೋಗಿ ಸ್ವಚ್ಛ ಭಾರತ ಮಾಡ್ಸೋಣ ಅಂತ.
ಹೌದಾ ಮಗಳೇ ಅದೇನಾ ಇಷ್ಟ ಆಗಿದ್ದಲ್ಲಿ ತಿಮ್ಮ ಏನೋ ಇಲ್ಲಿ ಕೂತ್ಕೊಂಡಿದ್ಯಾ
ಯಾರು ತಿಮ್ಮ ಅಂತ ಮಾತಾಡ್ತಾ ಇರೋದು ತಿಮ್ಮೆ ತಿಮ್ಮೇಗೌಡ ಅಂತ ಮಾತಾಡ
ನೀನೇನ ತಿಮ್ಮ ಏ ಗೌಡ್ನ.
ಪುಷ್ಪ ಅಂಡ ಫ್ಲವರ್ ಅನ್ಕೊಂಟಿ ಬಾ ಪೈರ ಪೈರ.